ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು, ಹಾಗೆ ಹೊಸ ಸಂವತ್ಸರ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೂಡ ತಿಳಿಸ್ತಾ, ಕ್ರೋಧೀನಾಮ ಸಂವತ್ಸರ ನಿಮಗೆಲ್ಲರಿಗೂ ಕೂಡ ಅತ್ಯುನ್ನತವಾದ ಶುಭ ಫಲಗಳನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಹಬ್ಬದ ಆಚರಣೆ ಬಗ್ಗೆ ನಿನ್ನೆ ನಾನು ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ನೀವೆಲ್ಲ ಆಚರಣೆ ಮಾಡ್ತಾ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ದಿನ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಶತಾಯುರು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ. ಸರ್ವ ಸಂಪತ್ತುಗಳು ಪ್ರಾಪ್ತವಾಗತ್ತೆ, ಸರ್ವ ಅರಿಷ್ಟಗಳು ನಿವಾರಣೆ ಆಗುತ್ತೆ ನಿಂಬಕಂ ದಳಭಕ್ಷಣಂ, ಬೇವು ಮತ್ತು ಬೆಲ್ಲವನ್ನು ಸ್ವೀಕಾರ ಮಾಡೋದ್ರಿಂದ ಅಂತ ಹೇಳಿ ಶ್ಲೋಕ. ಇದು ಹೇಗೆ ಮಾಡಬೇಕಪ್ಪ? ಹಬ್ಬದ ದಿನ ನಾವು ಮಾಡಬೇಕಾಗಿರೋದೇನಪ್ಪ? ಬೆಳಗ್ಗೆ ಎದ್ದ ತಕ್ಷಣ ಮುಂಡೆದೆ ಹಬ್ಬ ಇದೆ, ಇನ್ನ ಬಿದ್ಕೊಂಡಿದ್ಯಾ, ಎದ್ದೇಳ ಮೇಲೆ ಅನ್ನೋದು. ಅಪ್ಪ ಅಮ್ಮ ಅಲ್ಲೆಲ್ಲೋ ಇದ್ದರೆ ಮಗ ಇಲ್ಲೆಲ್ಲೋ ಇರೋದು, ಅಪ್ಪ ಮಾತಾಡ್ದಿರ ಇರೋದು, ಅಮ್ಮನ ಹತ್ರ ಹೋಗ್ದಿರ ಇರೋದು. ಈ ಕಡೆ ಒಂದು ವೇಳೆ ಅಪ್ಪ ಅಮ್ಮ ಜೊತೇಲಿ ಇದ್ದಾರೆ, ಅಪ್ಪ ಅಮ್ಮನ ಹತ್ರ ಹೋಗಬೇಕು ಅಂತ ಮಗನಿಗೆ ಬಯಸ್ ಬಯಸ್ತಾ ಇದ್ರು ಕೂಡ ಇಲ್ಲಿ ಹೆಂಡತಿ ನೀವಲ್ಲೆಲ್ಲ ಹೋಗೋದಾದರೆ ನಾನು ಹಬ್ಬನೇ ಮಾಡಲ್ಲ ಅಂತ ಮಾತಾಡೋದು. ಇನ್ನು ಮಕ್ಕಳಂತೂ ಈಗಿನ ಜನ್ರೇಷನ್ ಮಕ್ಕಳಿಗೆ ಹಬ್ಬ ಯಾವುದು, ಹರಿದಿನ ಯಾವುದು ಏನೂ ಗೊತ್ತಿಲ್ಲ. ಅವತ್ತು ಬರ್ಮುಡ ಹಾಕ್ಕೊಂಡು ತಿರ್ಗೋದು. ಜೊತೆಗೆ ಮನೆಯಲ್ಲಿ ಈ ಕೆಟ್ಟ ಕೆಟ್ಟ ಮಾತುಗಳನ್ನು ಉಪಯೋಗ ಮಾಡೋದು, ಇದು ಬಹಳ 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 ಕೆಟ್ಟದ್ದು ಅಂತ ನಾನು ಹೇಳ್ತೀನಿ. ಯಾವ ಜ್ಯೋತಿಷ್ಶಾಸ್ತ್ರ ಇನ್ನೊಂದು ಮತ್ತೊಂದು ಎಲ್ಲಕ್ಕಿಂತ ಮುಖ್ಯವಾಗಿ ಮನೆಯಲ್ಲಿ ಮಂಗಳಕರವಾದ ವಾತಾವರಣವನ್ನು ಸೃಷ್ಟಿ ಮಾಡೋದಿದೆಯಲ್ಲ, ಇದು ನಮ್ಮ ಜೀವನದಲ್ಲಿ ಮಾಡಬೇಕಾಗಿರುವಂತಹ ಮೊದಲನೇ ಕೆಲಸ. ಮನೆಯನ್ನು ಶುಭ್ರವಾಗಿಟ್ಕೊಳ್ಳೋದು ಒಂದು ಕಡೆ ಆದರೆ, ತಂದೆ ತಾಯಿಗಳಿಗೆ, ಹಿರಿಯರಿಗೆ, ಗುರುಗಳಿಗೆ ಗೌರವವನ್ನು ಕೊಡೋದು ಬಹಳ ಮುಖ್ಯ. ಮಕ್ಕಳಿಗೆ ಬಾರೋ, ತಗೊಳ್ಳೋ ಬೇವು ಬೆಲ್ಲ, ನನಗದೆಲ್ಲ ಕೊಡಬೇಡ, ಕಹಿ, ಇನ್ನು ಸಣ್ಣ ಮಕ್ಕಳಿರ್ತಾರೆ, ಥೂ ಕಹಿ ಅಂತ ಉಗಿಯೋದು. ಯಾಕಂದರೆ ನಾವು ಹೇಳ್ಕೊಡಲ್ಲ ಮಕ್ಕಳಿಗೆ, ಅವ್ರಿಗೆ ಗೊತ್ತಿರಲ್ಲ. ಹುಟ್ಟಿದ ಮಗುವಿಗೆ ಜಾತಕ ಬರೆಸ್ತೀವಿ, ಆ ಜಾತಕ ಬರೆದಾಗ ಈ ಮಗುವಿಗೆ ಈ ದೋಷ ಇದೆ, ಆ ದೋಷ ಇದೆ ಅಂತ ಆ ಜಾತಕದಲ್ಲಿ ಗೊತ್ತಾಗತ್ತೆ. ರಾಹು ಕೇತುಗಳಿದೆ, ಸರ್ಪದೋಷ ಇದೆ, ಕುಜದೋಷ ಇದೆ, ಇನ್ನೊಂದಿದೆ. ಮಗು ಇನ್ನು ಅವಾಗ ತಾನೇ ಹುಟ್ಟಿದೆ, ಅದು ಏನು ಮಾಡಿದೆ? ಒಂದು ದಿನ, ಎರಡು ದಿನ ಅಥವಾ ಒಂದು ತಿಂಗಳಾಗಿರಬಹುದು. ಆ ಮಗುಗೆ ದೋಷ ಎಲ್ಲಿಂದ ಬಂತು ಅಂತಂದರೆ ಅದು ನಮ್ಮ ಪೂರ್ವಾರ್ಜಿತವಾದ ಕರ್ಮ. ಆ ಮಗು ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಕರ್ಮದ ಫಲವಾಗಿ ಈ ಜನ್ಮದಲ್ಲಿ ಆ ಜಾತಕ ಬಂದಿರುತ್ತೆ. ಅದರಿಂದ ನಾವು ನೋಡಬೇಕಾಗಿರೋದು ಜಾತಕಕ್ಕಿಂತ ಮುಖ್ಯವಾಗಿ ಮಾಡಬೇಕಾಗಿರುವಂತಹ ಕರ್ಮ ಕರ್ತವ್ಯಗಳ ಬಗ್ಗೆ. ಆ ಕರ್ತವ್ಯವನ್ನು ನಾವು ಮಾಡೋದು ಬಹಳ ಮುಖ್ಯವಾಗಿರುತ್ತೆ. ಹಿಂದಿನ ಜನ್ಮದಲ್ಲಿ ಏನೋ ಮಾಡಿಬಿಡ್ತೀವಿ, ನಮಗೆ ಗೊತ್ತಿಲ್ಲ. ನಮಗೆ ಈ ಜನ್ಮದಲ್ಲಿ ಒಂದು ವರ್ಷಕ್ಕೆ ಮುಂಚೆ ಅಥವಾ ಎರಡು ವರ್ಷಕ್ಕೆ ಮುಂಚೆ ಏನಾಯಿತು ಅಂತಲೇ ನಮ್ಗೆ ಗೊತ್ತಿಲ್ಲ. ಇವತ್ತು ಮಂಗಳವಾರ ಯುಗಾದಿ ಬಂದಿದೆ, ಹಿಂದಿನ ವರ್ಷ ಯಾವ ದಿನ ಯುಗಾದಿ ಬಂತು ಅಂತಂದರೆ ಕ್ಯಾಲೆಂಡರ್ ನೋಡಬೇಕಂತಹ ಪರಿಸ್ಥಿತಿ ನಮ್ಮದು. ಇನ್ನು ಹಿಂದಿನ ಜನ್ಮ ಎಲ್ಲಿಂದ ನೋಡೋಣ? ಅದರಿಂದ ಹಿಂದಿನ ಜನ್ಮದ ಕರ್ಮ ಬಾಧೆ ಹೊತ್ಕೊಂಡೇ ಬಂದಿರ್ತೀವಿ. ಮನುಷ್ಯ ಜನ್ಮ ಹುಟ್ಟೋದು ಯಾಕೆ ಅಂತಂದರೆ ಕರ್ಮವನ್ನು ಅನುಭವಿಸೋದಕ್ಕೆ. ಅದು ಪಾಪ ಆಗಿರಲಿ ಪುಣ್ಯ ಆಗಿರಲಿ. ಪುಣ್ಯ ಆಗಿದ್ರೆ ಸುಖವನ್ನು, ಪಾಪ ಆಗಿದ್ರೆ ಬಾಧೆಗಳನ್ನು ಅನುಭವಿಸೋದೇ ಜೀವನ. ಅದಕ್ಕೆ ಬೇವು ಬೆಲ್ಲ ಅಂತ ಹೇಳಿ ಪ್ರಾರಂಭ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಈ ಕರ್ಮವನ್ನು ಕಳ್ಕೊಳ್ಳೋದಕ್ಕೆ ಹೇಗಪ್ಪ ಸಾಧ್ಯ? ಕರ್ಮದ ಅನುಭವ ಮಾಡಿಕೊಂಡೇ ಕಳಿಬೇಕಾಗತ್ತೆ. ಕಾಲಿಗೆ ಮುಳ್ಳು ಚುಚ್ಚಿದಾಗ ಆ ಮುಳ್ಳಿನ ನೋವನ್ನು ನಾವು ಅನುಭವಿಸಲೇಬೇಕು. ಆ ಮುಳ್ಳನ್ನು ತೆಗಿಬೇಕಾದ್ರೆ ಇನ್ನೊಂದು ಸೂಜಿನೋ ಇನ್ನೊಂದು ಮತ್ತೊಂದು ಮುಳ್ಳಿನಿಂದನೇ ಅದನ್ನು ತೆಗಿಬೇಕು. ಹಾಗೆ ಕರ್ಮದ ಬಾಧೆಗಳನ್ನು ಅನುಭವಿಸುವಾಗ ಕರ್ಮದಿಂದಲೇ ಅದನ್ನು ತೆಗಿಬೇಕು. ಏನು ಕರ್ಮ ಮಾಡಬೇಕಪ್ಪ? ಅದೇ ಪುಣ್ಯಕರ್ಮ. ಏನು ಪುಣ್ಯಕರ್ಮ ಅಂತಂದರೆ ಮನೆಯಲ್ಲಿ ತಂದೆ ತಾಯಿಗಳನ್ನು, ಅಣ್ಣ ತಮ್ಮಂದಿರನ್ನು, ಅಕ್ಕ ತಂಗಿಯರನ್ನು, ಅಕ್ಕಪಕ್ಕದ ಮನೆಯವರನ್ನು ಎಲ್ಲರನ್ನೂ ಕೂಡ ನಮ್ಮ ಕೈಲಾದಷ್ಟು ಒಳ್ಳೆಯ ಮಾತುಗಳನ್ನು ಆಡೋದ್ರ ಮುಖಾಂತರ ಅವರಿಗೆ ಹರ್ಷವನ್ನು ಉಂಟು ಮಾಡುವಂಥದ್ದು, ತಂದೆ ತಾಯಿಗಳಿಗೆ ನಮ್ಮ ಕೈಲಾದ ಸೇವೆಯನ್ನು ಮಾಡುವಂಥದ್ದು. ಬಹಳ ಮುಖ್ಯವಾಗಿ ಹಿರಿಯರಿರ್ತಾರೆ ಮನೆಯಲ್ಲಿ, ಆ ಹಿರಿಯರಿಗೆ ಅಗೌರವವನ್ನು ಕೊಡೋದಿದೆಯಲ್ಲ, ಇದರಷ್ಟು ಪಾಪಕರ್ಮ ಬೇರೆ ಯಾವುದೂ ಇರೋದಿಲ್ಲ. ಬಾಯಿ ಮುಚ್ಕೊಂಡು ಕೂತ್ಕೋ ತಾತ, ನಿನಗೇನು ಗೊತ್ತಿದೆ, ನನ್ನ ಕೆಲಸ ನನಗೆ ಅನ್ನೋದು, ಅವ್ರಿಗೆ ನಾವೊಂದು ತಿನ್ನೋದು ಅವ್ರಿಗೊಂದು ಇಡೋದು, ಈ ರೀತಿ ಮಾಡೋದು ಬಹಳ ಬಹಳ ಕೆಟ್ಟ ಕರ್ಮವಾಗುತ್ತೆ. ಅದನ್ನೆಲ್ಲ ಬಿಟ್ಟು ಈ ಯುಗಾದಿಯಿಂದ ಒಂದು ಸಂಕಲ್ಪ, ದೃಢ ಸಂಕಲ್ಪ ಮಾಡ್ಕೊಳ್ಳೋಣ. ಏನು ಸಂಕಲ್ಪ ಅಂದರೆ, ಮನೆಯಲ್ಲಿ ಮಂಗಳಕರವಾದ ವಾತಾವರಣವನ್ನು ನಾವು ಇಟ್ಕೊಳ್ತೀವಿ. ಯಾವಾಗಲೂ ಮಂಗಳ ಪಾಡಬೇಕು, ಸತ್ಕರ್ಮದಲ್ಲಿಯೇ ದಿನ ಕಳೆಯಬೇಕು, ಎಲ್ಲೆಲ್ಲಿ ಹರಿದಾಡುವುದೆನ್ನ ಮನವೋ ಅಲ್ಲಲ್ಲಿಯೇ ಸದ್ಗುರುವೇ ನಿನ್ನ ನಿಜತನುವು, ಎಲ್ಲೆಲ್ಲಿ ಮಸ್ತಕವ ನೀಡುವೆ ವಂದಿಸಲು ಅಲ್ಲಲ್ಲಿಯೇ ಸದ್ಗುರುವೇ ನಿಮ್ಮ ಶ್ರೀಪಾದಯುಗಳು ಅಂತ. ಗುರುವಿನ ಮಾರ್ಗದರ್ಶನ ಅತ್ಯವಶ್ಯಕ. ಅಂತಹ ಗುರುವಿನ ಮಾರ್ಗದರ್ಶನ ಎಲ್ಲಿಂದ ಬರುತ್ತೆ? ತಾಯಿಯೇ ಮೊದಲ ಗುರು. ಆ ತಾಯಿಯ ಸೇವೆಯನ್ನು ಮಾಡೋದು, ತಂದೆಗೆ ನಮ್ಮ ಕೈಲಾದ ಬಟ್ಟೆ ತಂದು ಕೊಡಬೇಕು, ಅಥವಾ ಅವ್ರು ಮಾಡ್ತಾ ಇರೋಂತಹ ಕೆಲಸದಲ್ಲಿ ನಾವು ಭಾಗಿಗಳಾದರೆ ಸಾಕು. ನನಗೆ ಅದು ತಂದ್ಕೊಡು ಇದು ತಂದ್ಕೊಡು ಅಂತ ತಂದೆ ತಾಯಿ ಯಾವತ್ತೂ ಮಕ್ಕಳನ್ನು ಕೇಳೋದಿಲ್ಲ. ಮಗ ಚೆನ್ನಾಗಿರಲಿ, ಮಗಳು ಚೆನ್ನಾಗಿರಲಿ ಅಂತ ಹೇಳಿ ಅವರು ಹೊಟ್ಟೆ ಬಟ್ಟೆ ಕಟ್ಟಿ ನಮ್ಮನ್ನು ಸಾಕ್ತಾರೆ. ನಾವು ಆ ತಂದೆ ತಾಯಿಗಳಿಗೆ ಹೊಸ ಬಟ್ಟೆ ತೊಗೊಂಡು ಹೋಗೋದು ಬೇಕಿಲ್ಲ, ಹೋಗಿ ಹಬ್ಬದ ದಿನ ಮಾತಾಡಿ ನಮಸ್ಕಾರ ಹಾಕಿ ಅವ್ರ ಜೊತೆ ಒಂದು ಎರಡು ಮಾತಾಡ್ತಾ ಅವ್ರು ಕೊಟ್ಟಿದ್ದು ಅದೇನು ಬೆಲ್ಲ ಕೊಡ್ತಾರೋ, ಬೇವು ಕೊಡ್ತಾರೋ, ಒಬ್ಬಟ್ಟು ಕೊಡ್ತಾರೋ, ಅನ್ನ ಕೊಡ್ತಾರೋ, ಅದನ್ನು ಅವ್ರ ಜೊತೆಯಲ್ಲಿ ಕೂತ್ಕೊಂಡು ತಿಂದರೆ ಸಾಕು, ಆನಂದ ಪಡ್ತಾರೆ ತಂದೆ ತಾಯಿಗಳು. ಆ ತಂದೆ ತಾಯಿಗಳ ಆನಂದವನ್ನು ನಾವು ನೋಡಿದ್ವಿ ಅಂದರೆ ಅಷ್ಟೇ ಸಾಕು. ಹಾಗೆ ತುಂಬ ಕೈಲಾಗದೇ ಇರೋವಂಥವ್ರು, ತುಂಬ ಬಡತನದಲ್ಲಿ ನರಳಾಡ್ತಾ ಇರೋವಂಥವ್ರು ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಅವ್ರನ್ನ ನೋಡಿದ ತಕ್ಷಣ ಇಷ್ಟು ಪ್ರಾರಬ್ಧ ಕರ್ಮವನ್ನು ಅವರು ಅನುಭವಿಸ್ತಾ ಇದ್ದಾರಾ ಅಂತ ಹೇಳಿ ಅವ್ರಿಗೆ ನಮ್ಮ ಕೈಲಾದ ತಿಂಡಿಯೋ ತೀರ್ಥವೋ ಒಂದು ಲೋಟ ನೀರೋ ಕೊಡೋದು ಬಹಳ ಅತ್ಯುನ್ನತವಾದ ಪುಣ್ಯಕರ್ಮ. ಅದರಲ್ಲಿ ದಾನಗಳಲ್ಲಿ ಶ್ರೇಷ್ಠವಾಗಿರುವಂಥದ್ದು ಅನ್ನದಾನ ಅಂತ ಹೇಳ್ತಾರೆ. ಅನ್ನದಾನ ಮಾಡೋದಕ್ಕೆ ಅಯ್ಯೋ ನನಗೆ ದುಡ್ಡಿಲ್ಲ ನಾನೇನು ಮಾಡಲಿ ಅಂತ ಅಂದ್ಕೊಳ್ಳೋದು ಬೇಡ. ನಮಗೆ ದುಡ್ಡು ಇಲ್ಲದೇ ಇದ್ರೂ ಚಿಂತಿಲ್ಲ, ದುಡ್ಡಲ್ಲೇ ಎಲ್ಲ ನಡೆಯೋದಿಲ್ಲ. ನಾವು ಮಾಡ್ತಾ ಇರೋ ಹತ್ತು ತುತ್ತಲ್ಲಿ, ಹತ್ತು ತುತ್ತಿನ ಅನ್ನದಲ್ಲಿ ಒಂದು ತುತ್ತನ್ನು ನಾವು ಒಬ್ರಿಗೆ ಕೊಟ್ಟರು ಕೂಡ ಅದು ದಾನ ಅಂತಾರೆ. ಇನ್ನು ಪ್ರಾಣಿ ಪಕ್ಷಿಗಳು ಯಾರೋ ಕೇಳಿದ್ರು, ನಮ್ಮ ಮನೆಯಲ್ಲಿ ಒಂದು ಗಿಳಿ ಇತ್ತು, ಅದನ್ನು ನಾಯಿ ಕಚ್ಬಿಟ್ಟಿತ್ತು, ಅದನ್ನು ನಾವು ಆರೈಕೆ ಮಾಡಿ ಸಾಕ್ತಾ ಇದ್ದೀವಿ, ಆ ಗಿಳಿ ನಾವೇನು ತಿಂತೀವಿ ಅದು ನನಗೂ ಕೊಡು ಅಂತ ಕೇಳುತ್ತೆ. ಆದರೆ ಕೆಲವರೆಲ್ಲ ಹೇಳ್ತಾ ಇದ್ದಾರೆ, ಆ ಗಿಳಿನ ನೀವು ಮನೇಲಿ ಇಟ್ಕೊಂಡಿರೋದಕ್ಕೆ ನಿಮಗೆ ಕಷ್ಟ ಅಂತ ಯಾರೋ ಕೇಳಿದ್ರು. ಅವ್ರಿಗೆ ಹೇಳಿದೆ, ಇಂತಹ ಪುಣ್ಯ ಕಾರ್ಯ ಮಾಡ್ತಾ ಇರೋರು ನೀವು ಅತ್ಯುನ್ನತವಾದ ಪುಣ್ಯ ಫಲವನ್ನು ಪಡ್ಕೊಳ್ತೀರಪ್ಪ, ಯಾರ ಮಾತು ಕೇಳಬೇಡಿ. ಆ ರೀತಿಯ ಪ್ರಾಣಿ, ಆ ಪಕ್ಷಿಯನ್ನು ನೀವು ಸಾಕ್ತಾ ಇದ್ದೀರಲ್ಲ, ಅದು ರಾಮನ ಸಮಾನ, ರಾಮನಿಗೆ ಅತ್ಯಂತ ಪ್ರೀತವಾಗಿರುವಂತಹ ಸೇವೆಯನ್ನು ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿ ಕಳಿಸ್ದೆ. ಹೀಗೆ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡೋದು, ಬಿಸಿಲು ಕಾಲದಲ್ಲಿ ನೀರನ್ನು ಇಡುವಂಥದ್ದು, ಗೋ ಸೇವೆ ಮಾಡುವಂಥದ್ದು, ಹಿರಿಯರ ಸೇವೆ ಮಾಡುವಂಥದ್ದು ಯುಗಾದಿ ಹಬ್ಬದ ಆಚರಣೆಯಲ್ಲಿ ಪ್ರಪ್ರಥಮವಾದ ಕಾರ್ಯಕ್ರಮವಾಗಬೇಕು. ಇದರಿಂದ ನಮ್ಮ ಪೂರ್ವಾರ್ಜಿತವಾದ ಕರ್ಮಗಳ ಬಾಧೆ ನಿವಾರಣೆ ಆಗುತ್ತೆ, ವರ್ಷ ಪೂರ್ತಿ ಹರ್ಷದಾಯಕವಾಗಿರುತ್ತೆ ಅಂತ ಹೇಳಿ ತಿಳಿಸ್ತಾ ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ತಿಳಿಸಿದ್ದೀನಿ. ಪಂಚಾಂಗ ಶ್ರವಣವನ್ನು ಮುಂದೆ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ನಾನು ನಿಮ್ಮ ಮುಂದೆ ಬಂದು ತಿಳಿಸ್ತೀನಿ. ಎಲ್ಲರೂ ನಮ್ಮ ವಿಚಾರವನ್ನು ತಿಳ್ಕೊಂಡು ದತ್ತನ ಸೇವೆಯಲ್ಲಿ ಭಾಗಿಗಳಾಗಿ ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.